ಇಂದು ಬೆಳ್ಳಂಬೆಳಗ್ಗೆ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿ ಜಿಲ್ಲಾ ಗ್ರಂಥಾಲಯದ ಮುಂಭಾಗದ ಬೀದಿ ಬದಿಯ ಅಂಗಡಿಗಳನ್ನು ತೆರವುಗೊಳಿಸಿದ್ದಾರೆ. ಚಾಟ್ಸ್ ಬಂಡಿ, ಹಣ್ಣು, ಕೈಬಳೆ, ಅಟಿಕೆ ಸೇರಿದಂತೆ ವಿವಿಧ ಬೀದಿ ಬದಿ ವ್ಯಾಪಾರಿಗಳ ತಳ್ಳುಗಾಡಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಒಂದು ವಾರದ ಹಿಂದೆಯೇ ಖಾಲಿ ಮಾಡುವಂತೆ ಪೌರಾಯುಕ್ತರು ಬೀದಿ ಬದಿ ವ್ಯಾಪಾರಿಗಳಿಗೆ ತಿಳಿಸಲಾಗಿತ್ತೆಂದು ನಗರಸಭೆ ಅಧಿಕಾರಿ ತಿಳಿಸಿದ್ದಾರೆ.
ರಸ್ತೆ ಬದಿ ಮತ್ತು ಫುಟ್ಪಾತ್ ಮೇಲೆ ಏನು ತಳ್ಳೋ ಗಾಡಿಗಳು ಸ್ಟೇಷ್ನರಿಯಾಗಿ ಹಾಗೇ ಏನು ಇರ್ತಿತ್ತು, ಅದರಿಂದ ಜನಕ್ಕೆ ಅಂದರೆ ಸಾರ್ವಜನಿಕರಿಗೆ ಓಡಾಟಕ್ಕೆಲ್ಲ ತೊಂದರೆ ಆಗ್ತಾಯಿತ್ತು. ಇದರಿಂದ ಅಂದರೆ ಅವ್ರಿಗೆ ಸಾಕಷ್ಟು ಸರಿ ಹೇಳಿದ್ವಿ, ಈಗಾಗಲೇ ಹೇಳಿದರೂ ಸಹ ಅವರು ಕ್ಲಿಯರ್ ಮಾಡ್ತಿರ್ಲಿಲ್ಲ. ಸೊ ಇವತ್ತು ಬೆಳಿಗ್ಗೆ ಒಂದು ಸುಮಾರು ಒಂದು 10-12 ಗಾಡಿಗಳು ನಮ್ಮ ಲೈಬ್ರರಿ ಮುಂದೆ ಮತ್ತು ಲೈಬ್ರರಿ ಪಕ್ಕದಲ್ಲಿ ಹಾಗೆ ಹಾಗೆ ಸ್ಟೇಷ್ನರಿ ಆಗಿದ್ದಂಥ ಗಾಡಿಗಳನ್ನ ಇಲ್ಲಿ ನಗರಸಭೆಗೆ ತೊಗೊಂಬಂದು ಇಲ್ಲಿ ಹಾಕೊಂಡಿದ್ವಿ.
ಇನ್ನು ನಮಗೆ ಮಾಹಿತಿ ನೀಡದೆಯೇ ಮಾಲು ಸಮೇತ ಗಾಡಿಗಳ ತೆರವಿಗೆ ನಗರಸಭೆ ಅಧಿಕಾರಿಗಳು ಮುಂದಾಗಿದ್ದಾರೆಂದು ಬೀದಿ ಬದಿ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದು, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದೀರಾ, ಈ ವ್ಯಾಪಾರವನ್ನೇ ನಂಬಿ ಜೀವನ ಸಾಗಿಸುತ್ತಿರುವ ನಾವು ಎಲ್ಲಿಗೆ ಹೋಗಬೇಕೆಂದು ಆಕ್ರೋಶ ಹೊರಹಾಕಿದ್ದಾರೆ.
ಅಲ್ಲಿ ವ್ಯಾಪಾರ ಮಾಡ್ಕೊತಾ ಇದ್ರೆ ಎಲ್ಲ ಬಂಡಿಗಳು ಎತ್ತಾಕೊಂಡು ಹೊಂಟೋದ್ರೆ ಅವರೇ ಸಾಲ ಕೊಟ್ಟಿದ್ದಾರಲ್ಲ 50,000, ನಾವ್ ಹೆಂಗ್ ತೀರ್ಸೋದು? ನಾವ್ ಹೆಂಗ್ ಜೀವನ ಮಾಡೋದು? ಎಲ್ಲಿಗೆ ಹೋಗೋದು? ಏನೋ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಡ್ಲಿ ಬಿಡಿ ನಮ್ಮನ್ನ.